Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11ನ 67ನೇ ಎಪಿಸೋಡಿನ full review ಇದು. ಈ ಎಪಿಸೋಡ್ ರಿವ್ಯೂ ಮಾಡೋತ್ತಿಗೆ ನನಗೆ ಒಂದು ಅನ್ನಿಸ್ತು, ಏನು ಗೊತ್ತಾ? ಇಲ್ಲಿ ಎಲ್ಲವೂ ಕೂಡ ಗೇಮಿಗಾಗಿ, ಎಲ್ಲವೂ ಕೂಡ ಬಿಗ್ ಬಾಸ್ ಟೈಟಲಿಗಾಗಿ, ಎಲ್ಲವೂ ಕೂಡ ಬಿಗ್ ಬಾಸ್ ಮನೆಯಲ್ಲಿ ಉಳಿಯೋದಕ್ಕಾಗಿ ಅನ್ನೋದು ತುಂಬ ಚೆನ್ನಾಗಿ ಗೊತ್ತಾಯಿತು. ಇವತ್ತಿನ ಎಪಿಸೋಡಲ್ಲಿ ತುಂಬ ಚೆನ್ನಾಗಿ ಅರ್ಥ ಆಗ್ತಾ ಇದೆ ಯಾರ್ಯಾರು ಯಾರ್ಯಾರಿಗೆ ಸಪೋರ್ಟಿಂಗ್ ಆಗಿದ್ದಾರೆ, ಯಾರ್ಯಾರು ಯಾರ್ಯಾರಿಗೆ ಸಪೋರ್ಟ್ ಮಾಡ್ತಾರೆ, ಯಾರ್ಯಾರ ಆಯಿತಾ ಗೇಮ್ ಪ್ಲ್ಯಾನ್ ಹೆಂಗೆ ಹೆಂಗಿದೆ ಅನ್ನೋದು ತುಂಬ ಚೆನ್ನಾಗಿ ಈ ಎಪಿಸೋಡಲ್ಲಿ ಗೊತ್ತಾಗುತ್ತೆ. ನನಗೆ ಈ ಎಪಿಸೋಡ್ ನೋಡ್ತಾ ನೋಡ್ತಾ ನನಗೊಂದು ಕನ್ಕ್ಲೂಷನಿಗೆ ಬಂದೆ. ಇಲ್ಲಿ ತ್ರಿವಿಕ್ರಮ್ ಅವರು ತುಂಬ ತುಂಬ ಕ್ಲಿಯರ್ ಮೈಂಡ್ ಆಗಿದ್ದಾರೆ. ಅವರಿಗೇನು ಅಂದರೆ ಅವರ ಗೇಮನ್ನು ಅವ್ರು ಆಡಬೇಕು, ಅವ್ರ ಗೇಮನ್ನು ಅವರು ಸೂಪರಾಗಿ ಆಡ್ತಾ ಇದ್ದಾರೆ. ಅವರು ಮೈಂಡ್ ಗೇಮ್ ಆಡ್ತಾರೋ ಆಯಿತಾ ಬೇರೆ ಗೇಮ್ ಆಡ್ತಾರೋ ಅದು ಯಾವುದು ಕೂಡ ನಾವು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬಾರ್ದು. ಯಾಕೆ ಅಂತಂದರೆ ಇಲ್ಲಿ ಗೌತಮಿ ಉಗ್ರಂ ಮಂಜು ಮೋಸದಾಟ ಆಡಿದರೆ ನಮ್ಮ ತ್ರಿವಿಕ್ರಮ್ ಅವರು ಮೈಂಡ್ ಗೇಮ್ ಆಡುತ್ತಾರೆ. ಆದರೆ ಇಲ್ಲಿ ಮೋಸದಾಟಕ್ಕಿಂತ ಈಗ ಗೌತಮಿ ಮತ್ತು ಉಗ್ರಂ ಮಂಜು ಆಡುವ ಮೋಸದಾಟಕ್ಕಿಂತ ನಮ್ಮ ತ್ರಿವಿಕ್ರಮ್ ಅವರು ಆಡೋ ಮೈಂಡ್ ಗೇಮೇ ಎಷ್ಟೋ ಬೆಟ್ರ್ ಅಂತ ಹೇಳ್ತೀನಿ. ಅವ್ರ ಮೈಂಡ್ ಗೇಮನ್ನು ಗೇಮ್ ಥರ ಆಡ್ತಾರೆ. ಗೇಮು ಅಂತ ಬಂದರೆ ಯಾರಿಗೂ ಬಿಟ್ಕೊಡಲ್ಲ, ಗೇಮು ಅಂತ ಬಂದರೆ ಎಷ್ಟೇ ಕಷ್ಟ ಆದರೂ ಕೂಡ ಗೇಮ್ ಆಡ್ತಾರೆ. ಸರಿನಾ? ಓಕೆ, ಎಪಿಸೋಡಿಗೆ ಬರೋಣ. ಎಪಿಸೋಡಿಗೆ ಬಂದರೆ ನಮ್ಮ ಚೈತ್ರ ಕುಂದಾಪುರ್ ಮತ್ತು ಗೋಲ್ಡ್ ಸುರೇಶ್ ಅವರು ರೆಫ್ರಿ ಆಗಿದ್ದಾರೆ. ನಿನ್ನೆಯ ಟಾಸ್ಕು ಮುಂದುವರೆದಿದೆ. ಅಂದರೆ ಟಾಸ್ಕ್ ಕೊಡೋದು ನಮ್ಮ ಮಸ್ತ್ ಮಜಾ ಮಾಡೋ ಟೀಮ್ ಏನು ಮಾಡುತ್ತೆ ಅಂತಂದರೆ ನಮ್ಮ ತ್ರಿವಿಕ್ರಮ್ ಅವರಿಗೆ ಒಂದು ಟಾಸ್ಕ್ ಕೊಡುತ್ತೆ. ಅಂದರೆ ಗಡ್ಡ ಮೀಸೆ ಅಲ್ಲ, ಅಂದರೆ ದಾಡಿ ಮೀಸೆ ತಲೆ ಕೂದಲು ತೆಗಿಬೇಕು ಅಂತೇಳಿ. ಅದಕ್ಕೆ ನಮ್ಮ ತ್ರಿವಿಕ್ರಮ್ ಅವ್ರು ಹೇಳ್ತಾರೆ ಕಂಟಿನ್ಯೂಟಿ ಇದೆ, ಅಂದರೆ ಮೂವಿ ಅಂತಂದರೆ ಕಂಟಿನ್ಯೂಟಿ ಇರುತ್ತೆ, ಹಂಗೆಲ್ಲ ತೆಗಿಯೋಕ್ಕಾಗಲ್ಲ, ಅದು ತುಂಬ ಪ್ರಾಬ್ಲಮ್ ಅದು. ಅಂದರೆ ತೆಗೆದ್ರೆ ಆ ಕಂಟಿನ್ಯೂಟಿನ ಮೇಂಟೈನ್ ಮಾಡೋಕ್ಕಾಗಲ್ಲ, ಹಂಗಾಗಿ ಹೇಳ್ತಾರೆ ಬೇಕಾದರೆ ನಾನು ಗಡ್ಡ ತೆಗಿಯಲ್ಲ, ಸಾರಿ ಗಡ್ಡ ತೆಗಿಯಲ್ಲ, ಮೀಸೆ ತೆಗಿಯಲ್ಲ, ಕೂದಲು ಬೇಕಾದ್ರೆ ತೆಗಿತೀನಿ ಅಂತ ಹೇಳ್ತಾರೆ. ಬಟ್ ಅದಕ್ಕೆ ಒಪ್ಪಲ್ಲ. ಒಪ್ತಿಲ್ದಾಗ ಮತ್ತೆ ಏನು ಮಾಡ್ತಾರೆ, ಚೇಂಜ್ ಮಾಡಿ ಕೊಡ್ತಾರೆ. ಅಂದರೆ ಮೋಕ್ಷದಲ್ಲಿ ಮಾತಾಡ್ತಾರೆ, ಓಕೆ ಅವ್ರಿಗೆ ಕಂಟಿನ್ಯೂಟಿ ಇದೆಯಂತಲ್ಲ, ಬೇಡ ಬೇರೆದು ಕೊಡೋಣ ಅಂತ ಹೇಳ್ಬಿಟ್ಟು ಬೇರೆ ಒಂದು ಟಾಸ್ಕನ್ನು ಐಶ್ವರ್ಯ ಅವ್ರಿಗೆ ಕೊಡ್ತಾರೆ. ಐಶ್ವರ್ಯ ಅವರು ಮಾಡಲ್ಲ ಅದನ್ನು. ಆ ಒಂದು ಟಾಸ್ಕನ್ನು ವಿನ್ ಆಗೋದು ಯಾರು ಅಂತಂದರೆ ನಮ್ಮ ಮಸ್ತ್ ಮಜಾ ಮಾಡಿ ಟಿವಿ ಆ ಟಾಸ್ಕನ್ನ ವಿನ್ ಆಗುತ್ತೆ. ಮತ್ತು ಅವರು ತುಂಬ ಪ್ಲ್ಯಾನ್ ಮಾಡಿ ಆಯಿತಾ, ಮಂಜು ಮತ್ತು ತ್ರಿವಿಕ್ರಮ್ ಅವರು ಪ್ಲ್ಯಾನ್ ಮಾಡಿ ನಮ್ಮ ರಜತ್ ಅವರಿಗೆ ಒಂದು ಟಾಸ್ಕ್ ಕೊಡ್ತಾರೆ, ಇಂಡಿಯನ್ ಟಾಯ್ಲೆಟಲ್ಲಿ ಕೂತ್ಕೊಂಡಂಗೆ ಕೂತ್ಕೋಬೇಕು ಅಂತ. ಇದು ಮಾತ್ರ ಇದೆಯಲ್ಲ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಈ ಪಾಪ ನನಗೆ ಪಾಪ ಅನ್ನಿಸ್ಬಿಡುತ್ತೆ. ಯಾಕೆಂದರೆ ರಜತ್ ಬಾಡಿ ಪರ್ಸ್ನಾಲಿಟಿಗೆ ಇಂಡಿಯನ್ ಟಾಯ್ಲೆಟಲ್ಲಿ ಕೂತ್ಕೊಂಡಂಗೆ ಕೂತ್ಕೊಳಕ್ಕಾದರೂ ಆಗುತ್ತಾ?
ಅದು ಪಾಸಿಬಲ್ಲ? ಯೋಚನೆ ಮಾಡಿ. ಬಟ್ ಆದರೂ ಕೂಡ ರಜತ್ ಅವರು ಟ್ರೈ ಮಾಡಿ, ರಜತ್ ಅವರು ನಿಮಗಿರುವಂತಹ ಗೇಮ್ ಸ್ಪಿರಿಟಿಗೆ, ನಿಮಗೇನು ಒಂದು ಬಿಗ್ ಬಾಸ್ ಮನೆಯಲ್ಲಿ ಓಕೆ ನಾನು ಇರಬೇಕು ಹೆಚ್ಚು ಕಾಲ ಅಂತೇಳಿ ಏನು ಗೇಮ್ ಕೊಟ್ರು ಪಾಸಿಟಿವ್ ಆಗಿ ನೀವು ಗೇಮ್ ಆಡ್ತೀರಲ್ಲ, ಅದಕ್ಕೊಂದು ನನ್ನ ಚಪ್ಪಾಳೆ. ಸೂಪರಾಗಿ ರಜತ್ ಅವ್ರು ಗೇಮ್ ಆಡ್ತಾರೆ. ಆಮೇಲೆ ಚೈತ್ರ ಕುಂದಾಪುರ ಅವರು ನಿಮಗೆಲ್ಲರಿಗೂ ಗೊತ್ತು, ಅವರು ಹೊರಗಡೆ ಹೋಗಿ ಬಂದರು. ಅಂದರೆ ನಾನೇ ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೆ ನಿನ್ನೆ ಒಂದು ವಿಡಿಯೋದಲ್ಲಿ. ಅಂದರೆ ಅವರು ಒಂದು ಕೋರ್ಟ್ ನಿಮಿತ್ತವಾಗಿ ಅವರ ಒಂದು ಹಿರಿಂಗ್ ಬಂದಿರುತ್ತೆ, ಅವ್ರ ಕೇಸಿನ ಒಂದು ಹಿರಿಂಗು, ಅದನ್ನು ಮುಂದೂಡೋಕ್ಕೋಸ್ಕರವಾಗಿ ಅವರು ಜಡ್ಜ್ ಮುಂದೆ ಹೋಗಿ ಹಾಜರಾಗಿದ್ದರು. ಮತ್ತೆ ವಾಪಸ್ ಬಂದರು. ವಾಪಸ್ ಬಂದ ನಂತರ ಮತ್ತೆ ಯಥಾಸ್ಥಿತಿ ನಮ್ಮ ಚೈತ್ರ ಕುಂದಾಪುರ ಅವರು ರೇಗಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಮೋಕ್ಷಿತ್ ಅವ್ರು ಹೇಳ್ತಾ ಇದ್ರು, ಅಲ್ಲ ನೀವು ಯಾಕೆ ಕೂಗಾಡ್ತೀರಾ, ಕೂಗಾಡಬೇಡಿ ಇರಿ, ಸ್ವಲ್ಪ ನಾವು ನಿಧಾನಕ್ಕೆ ಮಾತಾಡಿ ಒಂದು ಕನ್ಕ್ಲೂಷನಿಗೆ ಬರೋಣ ಅಂತ. ಅಲ್ಲಿ ಚೈತ್ರ ಕುಂದಾಪುರ ಅವರು ತಪ್ಪು ಅಂತ ಕಾಣಿಸಿದ್ರು ಕೂಡ ಕೆಲವೊಂದು ವಿಷಯದಲ್ಲಿ ಅವರು ರೈಟ್ ಅಂತ ಅನಿಸುತ್ತೆ ನನಗೆ. ಚೈತ್ರ ಕುಂದಾಪುರ ಅವರು ಕೂಗಾಡ್ತಾರೆ ಆಯಿತಾ, ಅರ್ಚಾಡ್ತಾರೆ, ಬಟ್ ಚೈತ್ರ ಕುಂದಾಪುರ ಅವರು ರೈಟು ಅಂತ ನಂಗೆ ಅನಿಸುತ್ತೆ. ಒಂದೇ ಒಂದು ವಿಷಯ ಹೇಳ್ತೀನಿ. ನಿನ್ನೆ ಎಪಿಸೋಡಲ್ಲಿ ಗೌತಮಿಯರು ಏನೋ ಚಿಲ್ಲಿ ಶಾರ್ಟ್ಸ್ ತಿನ್ನೋ ಒಂದಿರುತ್ತೆ, ಅದರಲ್ಲಿ 3 ಶಾರ್ಟ್ಸ್ ಇರುತ್ತೆ. ಅವರಿಲ್ಲ ನಾವು ಆಯಿತಾ 2 ಶಾರ್ಟ್ಸ್ ತಿಂತೀನಿ ಅಂದಾಗ ನಮ್ಮ ಚೈತ್ರ ಕುಂದಾಪುರ ಅವರು ಗೋಲ್ಡ್ ಸುರೇಶ್ ಅವರಿಗೆ ಹೇಳ್ತಾರೆ, ನಮ್ಮದು ಬಂದಾಗಲೂ ಕೂಡ ನೀವು ನಮಗೆ ಇದೇ ರೀತಿ ಎಕ್ಸ್ಕ್ಯೂಸ್ ಕೊಡಬೇಕು ಅಂತ ಫಸ್ಟೇ ಕೇಳಿರ್ತಾರೆ. ಅದಕ್ಕೆ ನಮ್ಮ ಗೋಲ್ಡ್ ಸುರೇಶ್ ಅವರು ಒಪ್ಕೊಂಡಿರ್ತಾರೆ. ಇವತ್ತು ರಜತ್ ಅವ್ರು ಏನು ಅಲ್ಲಿ ಬಾತ್ರೂಮ್ ಇದ್ರ ಅಂದರೆ ಇಂಡಿಯನ್ ಟಾಯ್ಲೆಟ್ ಥರ ಕೂರಬೇಕು ಅಂದಾಗ ಆ ವಿಷಯನ ತೆಗಿತಾರೆ ಚೈತ್ರ ಕುಂದಾಪುರ. ಅವತ್ತು ನಾವು ನಿಮಗೆ ಒಪ್ಕೊಂಡಿದ್ವಲ್ವ ನಿನ್ನೆ ಟಾಸ್ಕಲ್ಲಿ ಗೌತಮಿಯರು ತಿನ್ನತ್ತಿಗೆ, ಬಟ್ ಇವತ್ತು 10 ನಿಮಿಷ ಬೇಡ, ಸ್ವಲ್ಪ ಟೈಮ್ ಕಮ್ಮಿ ಮಾಡಿ ಅಂತಂದಾಗ ಅವರು ಯಾರು ಗೋಲ್ಡ್ ಸುರೇಶ್ ಅವರು ನಾನು ಯಾವ್ದು ಹೇಳಿಲ್ಲ ಹಂಗೆಲ್ಲ ಒಪ್ಕೊಳಕ್ಕಲ್ಲ 10 ನಿಮಿಷನೇ ಅಂತ ಹೇಳ್ತಾರೆ. ಅಲ್ಲಿ ಮಾತಿ ಕರೀತಾರೆ ಯಾರು, ಗೋಲ್ಡ್ ಸುರೇಶ್ ಅವರು ಮಾತಿ ಕರೀತಾರೆ. ಗೋಲ್ಡ್ ಸುರೇಶ್ ಅವರು ಒಬ್ಬ ಸುಳ್ಳುಗಾರ ಅನ್ನೋದು ಅದರಲ್ಲೇ ಗೊತ್ತಾಗುತ್ತೆ. ಅಂದರೆ ಮಾತಿನ ಮೇಲೆ ನಿಲ್ಲಲ್ಲ ಗೋಲ್ಡ್ ಸುರೇಶ್ ಅಂತ ಅದರಲ್ಲೇ ಗೊತ್ತಾಗುತ್ತೆ. ಅದಕ್ಕೆ ನಮ್ಮ ಚೈತ್ರ ಕುಂದಾಪುರ ಅವರು ಕೂಗಾಡ್ತಾರೆ. ಅದನ್ನು ಅರ್ಥ ಮಾಡ್ಕೊಂಡಂಗೆ ಅವ್ರ ಟೀಮಲ್ಲೇ ಇರೋರು ಅವ್ರಿಗೆ ಬುದ್ಧಿ ಹೇಳೋಕೆ ಹೋಗ್ತಾರೆ. ಬಟ್ ಅದನ್ನು ನಿಧಾನವಾಗಿ ನಿಧಾನಿಸಿ ನೋಡಿದಾಗ ಅಲ್ಲಿ ಚೈತ್ರ ಕುಂದಾಪುರ ಅವ್ರು ಕರೆಕ್ಟ್ ಅಂತ ಕಾಣುತ್ತೆ. ಅದಾದ ನಂತರ ಜಿಮ್ ಏರಿಯಾದಲ್ಲಿ ನಮ್ಮ ತ್ರಿವಿಕ್ರಮ್ ಅವರು ಗೋಲ್ಡ್ ಸುರೇಶಿಗೆ ಬೈತಾರೆ. ಅಂದರೆ ಅವರಿಗೆ ಆಗಲ್ಲ ಅಂತ ಗೊತ್ತಿದ್ರು ಅವ್ರನ್ನ ಯಾಕೆ ಕಳಿಸಿದ್ರಿ, ಗೇಮ್ ಸೋಲಂಗಾಯ್ತಲ್ವಾ, ಗೇಮು ಸೋಲ್ತಲ್ವಾ ಆಯಿತಾ ಅಂತ ಹೇಳಿ ಇಬ್ಬರು ಒಂದು ಮಾತಿನ ಚಕಮಕಿ ನಡೆಯುತ್ತೆ ತ್ರಿವಿಕ್ರಮ್ ಮತ್ತು ಗೋಲ್ಡ್ ಸುರೇಶ್ಗೆ. ಅದಾದ ನಂತರ ಮತ್ತೆ ಯಥಾಸ್ಥಿತಿ ಮಾರ್ನಿಂಗ್ ಟಾಸ್ಕು. ಮಾರ್ನಿಂಗ್ ಟಾಸ್ಕ್ ಏನಪ್ಪ ಅಂತಂದರೆ ನಮ್ಮ ಧನ್ರಾಜ್ ಅವ್ರನ್ನ ನಮ್ಮ ಬಿಗ್ ಬಾಸ್ ಕರೆದು ಅಂದರೆ ಆರ್ಡ್ರ್ ವೈಸು ಇಡಿ ಅಂತ ಹೇಳ್ತಾರೆ. ಅವಾಗ ಅವ್ರ ಆರ್ಡ್ರ್ ವೈಸು ಆ ಕತ್ತಿಲಿರುವಂತಹ ಫೋಟೋ ಏನಿದೆ ಅಲ್ಲಿ ಒಬ್ಬೊಬ್ಬ ಕಂಟೆಸ್ಟೆಂಟ್ ಫೋಟೋ ಇರುತ್ತೆ, ಅವರು ಇಡ್ತಾ ಹೋಗ್ತಾರೆ. ಅಂದರೆ ಆರ್ಡ್ರ್ ಪ್ರಕಾರ ಇಡ್ತಾ ಹೋಗ್ತಾರೆ. ತುಂಬ ಲೀಸ್ಟಾಗಿ ಉಗ್ರ ಮಂಜು, ಗೌತಮಿ ಇವ್ರದನ್ನ ಎಲ್ಲ ಇಟ್ಟಾಗ ಅವ್ರಿಗೆ ಸ್ವಲ್ಪ ಕೋಪ ಬರುತ್ತೆ. ಭವ್ಯಗೌಡಂದೂ ಒಂದು ಜಿಲೇಬಿ ವಿಷಯಕ್ಕೆ ಇಟ್ಟಾಗ ಕೋಪ ಬರುತ್ತೆ. ಆಮೇಲೆ ಧನ್ರಾಜ್ ಬಂದಮೇಲೆ ಸ್ವಲ್ಪ ಕೇಳ್ತಾರೆ, ಮಾತಿನ ಚಕಮಕಿ ನಡೆಯುತ್ತೆ. ಅದಾದ ನಂತರ ಬರುವಂಥದ್ದೇ ಈ ವೀಕಿನ ಒಂದು ಕಳಪೆ ಒಂದು ನಾಮಿನೇಷನ್ ಥರ ಒಂದು ಸೆಟ್ ಮಾಡಿದ್ದಾರೆ ನಮ್ಮ ಬಿಗ್ ಬಾಸ್ ಅವರು. ಒಂದು ನಾಮಿನೇಷನ್ ಅಂದರೆ ಕತ್ತಿನ ಅವರಿಗೆ ಚುಚ್ಚಬೇಕು, ಅಂದರೆ ಯಾರು ಈ ಮನೆಯಲ್ಲಿ ಉಳ್ಕೋಬೇಕು, ಅಂದರೆ ಬಿಗ್ ಬಾಸ್ ಮನೆಯಲ್ಲಿ ಯಾರು ಉಳ್ಕೋಬೇಕು ಯಾರು ಉಳ್ಕೋಬಾರ್ದು ಅನ್ನೋದೊಂದು ಟಾಸ್ಕ್ ಅದು. ಆವಾಗ ಆ ಕತ್ತಿನ ಚುಚ್ಚಬೇಕು, ಯಾರು ಉಳ್ಕೋಬಾರ್ದು ಅನ್ನೋದಕ್ಕೆ ಅವ್ರಿಗೆ ಚುಚ್ಚಬೇಕು. ನನಗೆ ತ್ರಿವಿಕ್ರಮ್ ಅವ್ರದ್ದು ಒಂದು ವಿಷಯ ನನಗೆ ಇಷ್ಟ ಆಗಲಿಲ್ಲ, ಏನು ಗೊತ್ತಾ? ನನಗೆ ಮೋಕ್ಷಿತ್ ಅವ್ರನ್ನ ಅವರು ಒಳ್ಳೆ ಕಾರಣ ಕೊಟ್ಟು ಅವರು ನಾಮಿನೇಟ್ ಮಾಡಿದ್ರು, ಅದೆಲ್ಲ ಫೈನು ಆಯಿತಾ. ಮೋಕ್ಷಿತ್ ಅವ್ರನ್ನ ತುಂಬ ಒಳ್ಳೆ ಕಾರಣ ಕೊಟ್ಟು ಅವರು ನಾಮಿನೇಟ್ ಮಾಡಿದರು, ಅದೆಲ್ಲ ನಾನು ಒಪ್ಕೊಳ್ತೀನಿ. ಬಟ್ ಆದರೆ ತ್ರಿವಿಕ್ರಮ್ ಅವರು ಯಾರು ಭವ್ಯಗೌಡನಿಂದ ಆ ಚಾಕುನ ತೆಗೆದು ಮೋಕ್ಷಿತನಿಗೆ ಚುಚ್ಚಿದ್ದು, ಭವ್ಯಗೌಡ ಉಳ್ಕೋಬೇಕು, ಭವ್ಯಗೌಡ ಏನೋ ದಬ್ಬಾಕ್ತಾರೆ ಅದಾಗ್ತಾರೆ ಇದಾಗ್ತಾರೆ ಅಂತ ಹೇಳಿದ್ದು ನನಗೆ ಸ್ವಲ್ಪ ಯಾಕೋ ಇಷ್ಟ ಆಗಲಿಲ್ಲ. ಯಾಕೆಂತಂದರೆ ಮಾತೆತ್ತಿದ್ರೆ ಭವ್ಯಗೌಡ ಅಳ್ತಾ ಇರ್ತಾರೆ. ಎಲ್ಲದಕ್ಕೂ ತ್ರಿವಿಕ್ರಮ್ ಸಪೋರ್ಟ್ ಬೇಕು, ಯಾವುದು ಕೂಡ ತ್ರಿವಿಕ್ರಮ್ ಸಪೋರ್ಟ್ ಇಲ್ದಲೇ ಗೇಮ್ ಆಡಲ್ಲ, ಯಾವುದೊಂದು ಕೂಡ ತ್ರಿವಿಕ್ರಮ್ ಸಪೋರ್ಟ್ ಇಲ್ದೇ ಭವ್ಯಗೌಡ ಮುಂದಕ್ಕೊಂದು ಹೆಜ್ಜೆನೂ ಇಡಲ್ಲ. ಪ್ರತಿದಿನ ತ್ರಿವಿಕ್ರಮ್ ಅವ್ರ ಜೊತೆ ಓಡಾಡೋದು ಬಿಟ್ಟರೆ ಬೇರೆ ಏನೂ ಮಾಡಲ್ಲ, ಅದು ಬಿಟ್ಟರೆ ಅಳೋದು ಆಯಿತಾ, ಅಳೋದು ಆಯ್ತು. ಅವಾಗ ಏನು ಮಾಡೋದು ತ್ರಿವಿಕ್ರಮ್ ಅವರು, ನಾನು ನಿನ್ನ ಜೊತೆ ಇದ್ದೀನಿ ಅನ್ನೋದು ಪ್ರಾಮಿಸ್ ಮಾಡೋದು, ನಾನು ನಿನ್ನ ಜೊತೆ ಇದ್ದೀನಿ ಅನ್ನೋದು ಪ್ರಾಮಿಸ್ ಮಾಡೋದು. ನನಗೆ ಅನ್ನೋ ಪ್ರಕಾರವಾಗಿ ಉಗ್ರಂ ಮಂಜು, ಗೌತಮಿ, ತ್ರಿವಿಕ್ರಮ್ ಮತ್ತು ನಮ್ಮ ಭವ್ಯಗೌಡ ಹೊರಗಡೆನಿಂದಲೇ ಏನಾದರೂ ಇವ್ರು ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡು ಬಂದಿದ್ದಾರೆ, ಓಕೆ ನಾನು ನಿನಗೆ ಸಪೋರ್ಟ್ ಮಾಡ್ತೀನಿ ಬಾ, ನಾನಿದ್ದೀನಿ ಬಾ ಅಂತ ಮಂಜು ಅವ್ರು ಗೌತಮಿನ, ತ್ರಿವಿಕ್ರಮ್ ಅವ್ರು ಭವ್ಯಗೌಡನ ಒಳಗಡೆ ಕರ್ಕೊಂಡು ಬಂದಿದ್ದಾರೆ ಅನಿಸುತ್ತೆ. ಬಟ್ ನನಗೆ ಮೋಕ್ಷಿತು ಕೊಟ್ಟಂತಹ ಕಾರಣ ಏನಿದೆ ತ್ರಿವಿಕ್ರಮ್ ಅವರು, ಹೌದು ಕರೆಕ್ಟ್, ನಾನು ಕ್ಯಾಪ್ಟನ್ಸಿ ಟಾಸ್ಕ್ನಿಂದ ಹೊರಗಿಟ್ಟರೆ ನಾನು ಅದಕ್ಕೆ ನಿಮಗೆ ಆಯಿತಾ ಚುಚ್ಚುತ್ತಾ ಇದ್ದೀನಿ. ಯಾಕೆ ಅಂತಂದರೆ ಕ್ಯಾಪ್ಟನ್ಸಿ ಟಾಸ್ಕು ಅನ್ನೋದು ಒಂದು ನನ್ನ ಒಂದನ್ನು ನಾನು ಪ್ರೂವ್ ಮಾಡ್ಕೊಳಕ್ಕಿರೋ ಅಂಥದ್ದು ಒಂದೇ ಟಾಸ್ಕು, ಅದರಿಂದನೇ ನೀವು ನನ್ನನ್ನು ಹೊರಗಿಟ್ರಿ, ಹಾಗಾಗಿ ನಾನು ಚುಚ್ಚುತ್ತಾ ಇದ್ದೀನಿ. ಅದಲ್ಲದೆ ನಾನು ಒಬ್ಬರಿಂದ ಒಬ್ರಿಗೆ ಹೇಳೋ ಅಂಥ ಮನುಷ್ಯ ಅಲ್ಲ ಆಯಿತಾ, ನೀವು ಹಂಗೆ ಅಂದ್ಕೊಂಡಿರೋ ತಪ್ಪು ಅಂತ ನಾನು ಚುಚ್ಚುತ್ತಾ ಇದ್ದೀನಿ ಅಂದರು. ನಾನು ಇಲ್ಲಿ ಒಂದೇ ವಿಷಯ ಹೇಳ್ತೀನಿ, ತ್ರಿವಿಕ್ರಮ್ ಅವರು ತುಂಬ ಕ್ಲಿಯರ್ ಮೈಂಡಲ್ಲಿದ್ದಾರೆ. ತುಂಬ ಕ್ಲಿಯರ್ ಮೈಂಡು ಅಂದರೆ ನಾನು ಇಲ್ಲಿ ಬಂದಿರೋದು ಗೇಮ್ ಆಡೋಕ್ಕೆ, ನಾನು ಅಡ್ಡದಾರಿಲಿ ಹೋಗ್ತೀನೋ ರಾಜದಾರಿಲಿ ಹೋಗ್ತೀನೋ ಅದು ಗೊತ್ತಿಲ್ಲ, ನಾನು ಮೈಂಡ್ ಗೇಮ್ ಆಡ್ತೀನೋ ಗೊತ್ತಿಲ್ಲ, ಒಟ್ಟಾರೆ ನಾನು ಗೇಮ್ ಅಂತೂ ಆಡ್ತೀನಿ ಅಂತಾರೆ. ನನಗೆ ಮೋಕ್ಷಿತನಿಗೆ ಈ ವಿಷಯದಲ್ಲಿ ಒಂದು ಹೇಳೋಕ್ಕೆ ನನಗೆ ತೋಚುತ್ತೆ, ಮೋಕ್ಷಿತ ಗೆಟಪ್, ನೀನು ತುಂಬ ಮಂಕಾದಷ್ಟು, ನೀನು ತುಂಬ ಮಂಕಾಗಿದ್ದಷ್ಟು ನಿನ್ನನ್ನು ಮಾನಸಿಕವಾಗಿ ಕುಗ್ಗಿಸ್ತಾರೆ, ನಿನ್ನನ್ನು ಬಿಗ್ ಬಾಸ್ ಮನೆಯಿಂದ ಕಳಿಸುವ ಎಲ್ಲ ತಂತ್ರಗಳು ಕೂಡ ನಡೀತಾ ಇದೆ. ದಯವಿಟ್ಟು ವೆಕಪ್ ಮೋಕ್ಷಿತ, ನಿನ್ನ ಗೇಮನ್ನು ನೀನಾಡು, ನೀನು ಇಲ್ಲಿ ಯಾರು ನಿನ್ನವರಲ್ಲ ಆಯಿತಾ, ನಿನ್ನವ್ರ ಥರ ಯಾರು ನಿನ್ನವರಲ್ಲ. ಹಾಗಾಗಿ ದಯವಿಟ್ಟು ನಿನ್ನ ಗೇಮನ್ನು ನೀನಾಡು. ನಿನ್ನ ಗೇಮನ್ನು ನೀನು ಆಡಬೇಕು ಅಂತಂದರೆ ಅಲ್ಲಿ ನೋಡಿ ಕಲಿ, ರಜತ್ ಅವ್ರನ್ನ ನೋಡಿ ಕಲಿ, ಹನುಮಂತನ ನೋಡಿ ಕಲಿ, ಧನರಾಜ್ ಅವ್ರನ್ನ ನೋಡಿ ಕಲಿ. ಯಾಕೆ ಅಂದರೆ ಅವ್ರು ಇಂಡಿವಿಜುವಲಾಗಿ ಅವ್ರ ಗೇಮ್ನ ಅವ್ರು ಆಡ್ತಾ ಹೋಗ್ತಾ ಇದ್ದಾರೆ, ಅವ್ರು ಟೆನ್ಷನ್ನೇ ತಗೊಳ್ತಾ ಇಲ್ಲ. ದಯವಿಟ್ಟು ನೀನು ಮಂಕಾಗಿ ಕೂರಬೇಡ, ನಗ್ನಗ್ತಾ ಇರು, ಎಲ್ಲರ ಜೊತೆನೂ ಟೈಮ್ ಸ್ಪೆಂಡ್ ಮಾಡು, ಒಡಿ ಗೋಲಿ ತಲೆ ಕೆಡಿಸ್ಕೋಬೇಡ. ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದ್ಮೇಲೆ ನಿನ್ಗೆ ಯಾರ ಹತ್ರನಾದ್ರು ಇಷ್ಟ ಇಲ್ಲ ನಿನಗೆ ಅಂತಂದರೆ ಅವ್ರ ಹತ್ರ ಮಾತೇ ಆಡೋದು ಬೇಡ, ಅವ್ರ ಮುಖನೇ ನೋಡೋದು ಬೇಡ. ಬಟ್ ಬಿಗ್ ಬಾಸ್ ಮನೇಲಿ ಇರೋ ತನಕ ನೀನು ಎಲ್ಲರ ಹತ್ರನೂ ಚೆನ್ನಾಗಿರೋಕ್ಕೆ ಟ್ರೈ ಮಾಡು, ಹ್ಯಾಪಿಯಾಗಿರು, ಗೇಮ್ ಆಡು, ನಿನ್ನನ್ನು ನೀನು ಪ್ರೂವ್ ಮಾಡ್ಕೊ ಅಂತೀನಿ. ಇವಾಗ ಐಶ್ವರ್ಯ ಅವರು ಮಂಜು ಅಣ್ಣನ ನಾಮಿನೇಟ್ ಮಾಡೋದಕ್ಕೆ ಕೊಟ್ಟಂತಹ ರೀಸನ್ನ ಮಂಜು ಅಣ್ಣನ ಕೈಲಿ ಒಪ್ಕೊಳಕ್ಕಾಗಲ್ಲ, ಕೂಗಾಡಿದ್ರು, ಅರ್ಚಾಡಿದ್ರು, ಆಯಿತಾ? ಯಾಕೆ ಅಂತಂದರೆ ಮಂಜು ಅಣ್ಣ ಗೌತಮಿ ಹೇಗೆ ಅಂತಂದರೆ ಅವ್ರಿಗೆ ಕೊಟ್ಟಂಥ ರೀಸನನ್ನು ಅವರು ಒಪ್ಕೊಳಕ್ಕೆ ರೆಡಿ ಇಲ್ಲ, ಆಯಿತಾ? ಅವರು ಏನು ಮಾಡ್ತಾರೆ ಅದನ್ನು ಒಪ್ಕೊಳಲ್ಲ. ಈಗ ಮೋಕ್ಷಿತ ಅವ್ರನ್ನ ನಾಮಿನೇಟ್ ಮಾಡಿದ ಅದೇ ಸೇಮ್ ರೀಸನ್ನೇ, ಆಯಿತಾ? ಅದನ್ನ ಅವ್ರು ಒಪ್ಕೊಳಕ್ಕೆ ರೆಡಿ ಇಲ್ಲ. ಬಟ್ ಒಪ್ಕೊಳ್ಳಿ ಬಿಡಲಿ, ನಿಜಾಯಿತಿಯಿಂದ ಅವ್ರು ನಾಮಿನೇಟ್ ಮಾಡಿದಾರಲ್ವ, ಅದು ಗ್ರೇಟ್ ಅನ್ಬೇಕು. ಯಾಕೆಂದ್ರೆ ಮೋಕ್ಷಿತ ಆಗಲಿ ಐಶ್ವರ್ಯ ಆಗಲಿ ನಿಜಾಯಿತಿಯಿಂದ ನಾಮಿನೇಟ್ ಮಾಡಿದ್ದಾರೆ, ಅದನ್ನು ಒಪ್ಕೋಬೇಕು, ಸರಿನಾ? ಆಮೇಲೆ ತ್ರಿವಿಕ್ರಮ್ ಮೋಕ್ಷಿತನ ನಾಮಿನೇಟ್ ಮಾಡಿದ್ದು ಅದು ಒಂದು ಎರಡೇ ಕಾರಣಕ್ಕೆ, ಅಂದರೆ ನಾನು ಒಬ್ರದ್ದೊಬ್ರಿಗೆ ಹೇಳಲ್ಲ. ಆಮೇಲೆ ಇನ್ನೊಂದು ವಿಷಯ ಬಂದು ನನ್ನ ಕ್ಯಾಪ್ಟನ್ಸಿಂದ ಹೊರಗಿಟ್ಟಿದ್ರು ಅಂತ. ಅದಲ್ಲದೆ ಚೈತ್ರ ತ್ರಿವಿಕ್ರಮ್ ಅವ್ರನ್ನ ನಾಮಿನೇಟ್ ಮಾಡೋತ್ತಿಗೆ ಹೇಳುವ ವಿಷಯ ಇದೆಯಲ್ಲ, ಅದು ಸತ್ಯನೋ ಸುಳ್ಳೋ ಅನ್ನೋದಕ್ಕಿಂತನೂ ಚೈತ್ರ ಕುಂದಾಪುರ ಅವರ ಗಟ್ಸ್ ನೋಡಿ ನಾಮಿನೇಟ್ ಮಾಡ್ತಾರಲ್ಲ, ಅದು ಒಳ್ಳೆಯದು. ಏಕೆಂದರೆ ನಾನು ಮಾಡಿದವ್ರನ್ನೇ ಮಾಡಲ್ಲ, ಆಯಿತಾ? ನನಗೆ ಯಾರು ಬೇಕು ಅನ್ಸುತ್ತೆ ಅವ್ರು ಮಾಡ್ತೀನಿ ಅಂತೇಳಿ ಮಾಡಿದರು, ವಾದ ಕೂಡ ಮಾಡಿದರು. ನೀವು ಮೋಕ್ಷಿತಗೆ ಸೈಕೋ ಅಂದ್ರಿ ಅಂದರು, ಅದೇ ರೀತಿ ಆಯಿತಾ ಯಾರು ನಮ್ಮ ಶಿಶಿರ್ ಅವರಿಗೆ ಜೊಲ್ಲು ಅಂತಂದರು, ಹಾಗೆ ಹಿಂಗೆ ಅಂದರು. ಅಂದರೆ ತ್ರಿವಿಕ್ರಮ್ ಅವರು ಮ್ಯಾನಿಪ್ಯುಲೇಟ್ ಮಾಡ್ತಾರೆ ಅನ್ನೋದಕ್ಕಿಂತನೂ ತ್ರಿವಿಕ್ರಮ್ ಅವರು ಗೇಮಿಗೋಸ್ಕರವಾಗಿ ಅವರು ಏನನ್ನ ಬೇಕಾದರೂ ಚೇಂಜ್ ಮಾಡಿ ಹೇಳ್ತಾರೆ. ಅದನ್ನು ನಾನು ಹಿಂದಿನ ಎಪಿಸೋಡ್ಗಳಲ್ಲಿ ತುಂಬ ಸರಿ ನೋಡಿದ್ದೀನಿ. ಅವರು ಗೇಮಿಗೋಸ್ಕರವಾಗಿ ಹೇಗೆ ಬೇಕಾದರೂ ಟ್ವಿಸ್ಟ್ ಮಾಡಿ ವಿಷಯಗಳನ್ನ ಹೇಳ್ತಾರೆ. ಆದರೆ ಅದನ್ನು ತಿಳ್ಕೊಬೇಕಾಗಿರೋದು ಅಲ್ಲಿರುವಂತಹ ಕಂಟೆಸ್ಟೆಂಟ್ಗಳು. ಓಕೆ, ತ್ರಿವಿಕ್ರಮ್ ಅವ್ರು ಈ ಥರ ಟ್ವಿಸ್ಟ್ ಮಾಡಿ ವಿಷಯಗಳು ಹೇಳ್ತಾರೆ, ನಾವು ಅವ್ರ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು. ಈಗ ಅವ್ರು ಹೆಂಗೆ ಅವ್ರು ಗೇಮ್ ಆಡ್ತಾ ಇದ್ದಾರೆ, ನಮ್ಮ ಗೇಮನ್ನು ನಾವು ಆಡೋಣ ಅಂತ ನಿಂತರೆ ಅಲ್ಲಿ ತ್ರಿವಿಕ್ರಮ್ಗಾಗಲಿ ಬೇರೆಯವರಿಗಾಗಲಿ ನೀವು ಆನ್ಸರ್ ಮಾಡೋ ಅವಶ್ಯಕತೆನೇ ಇರಲ್ಲ. ಈಗ ಚೈತ್ರ ತ್ರಿವಿಕ್ರಮ್ ಅವ್ರ ಬಗ್ಗೆ ಹೇಳಿದ್ದು ತಪ್ಪು ಅಂತ ಹೇಳ್ತಾ ಇಲ್ಲ ನಾನು, ವೇಸ್ಟು ಹೇಳಿದ್ರು. ಯಾಕೆ ಅಂದರೆ ತ್ರಿವಿಕ್ರಮ್ ಅವರು ಕೊನೆಗೆ ಅದನ್ನು ಚೈತ್ರದ ಮೇಲೆ ಟರ್ನ್ ಮಾಡಿದರು. ಶಿಶಿರ್ ಅವ್ರ ಪಾಪ ಇಲ್ಲಿ ಅವ್ರು ಕೂಗಾಡಿದ್ರು, ಪ್ರಯೋಜನ ಇಲ್ದಂಗಾಯ್ತು. ಮೋಕ್ಷಿತ ಕೇಳಬೇಕಿತ್ತು ನನಗೆ ಸೈಕೋ ಅಂದ್ರ ಅಂತ, ಬಟ್ ಮೋಕ್ಷಿತನೂ ಕೂಡ ಸೈಲೆಂಟ್ ಆದರು. ಇದ್ರ ಅರ್ಥ ಏನು ಗೊತ್ತಾ? ಇಲ್ಲಿ ಒಂದು ವಿಷಯ ತಿಳ್ಕೊಳ್ಳಿ ಆಯಿತಾ, ಇಲ್ಲಿ ಎಲ್ಲವೂ ಕೂಡ ಆಯಿತಾ ನಮಗೆ ತೋರಿಸ್ತಾರ ಬಿಗ್ ಬಾಸ್ ಅಂದರೆ ತೋರಿಸಲ್ಲ. 1.5 ಅವರ್ ಎಪಿಸೋಡಲ್ಲಿ ನಮಗೆ ಎಷ್ಟಾಗುತ್ತೋ ಅಷ್ಟೇ ತೋರಿಸೋದು. ಅಕಸ್ಮಾತ್ ಅಲ್ಲಿ ಚೈತ್ರ ಕುಂದಾಪುರ ಅವ್ರನ್ನ ಮೋಕ್ಷಿತ ಕೇಳಿದ್ರು ಕೂಡ ಈ ಥರ ಅಂದ್ರ ತ್ರಿವಿಕ್ರಮ್ ಅಂತ ಕೇಳಿದ್ರು ಕೂಡ ಅದನ್ನು ತೋರಿಸಲ್ಲ. ಇಲ್ಲ ತ್ರಿವಿಕ್ರಮ್ ಅವ್ರನ್ನ ಮೋಕ್ಷಿತ ಹೋಗಿ ನಾನು ಸೈಕೋ ಅಂದ್ರ ಅಂತಂದ್ರೂ ಕೇಳಲ್ಲ, ತೋರಿಸಲ್ಲ. ಆಯ್ತು, ಈಗ ಯಾಕೆ ಅಂತಂದರೆ ಇದು 1.5 ಗಂಟೆ ಎಪಿಸೋಡಲ್ಲಿ ನಮಗೆ ಎಷ್ಟಾಗುತ್ತೋ ಅಷ್ಟೇ ತೋರಿಸೋದು. ಹಾಗಾಗಿ ಇಲ್ಲಿ ನಾವು ತ್ರಿವಿಕ್ರಮ್ ಅವ್ರು ಹೇಳಿದಾರಾ ಹೇಳಿಲ್ವಾ ನಮಗೆ ಒಂದು ಕ್ಲಾರಿಟಿ ಇಲ್ದಮೇಲೆ ನಾವು ಹೆಂಗೆ ಕೇಳೋಕ್ಕಾಗುತ್ತೆ? ಆಗಲ್ಲ. ಈಗ ನಾನು ತ್ರಿವಿಕ್ರಮ್ ಅವ್ರ ಬಗ್ಗೆ ಏನಾದರೂ ಒಂದು ತಪ್ಪಾಗಿ ಮಾತಾಡಬೇಕು ಅಂದ್ರೆ ನನಗೆ ಕ್ಲಾರಿಟಿ ಬೇಕಲ್ವ, ಅವ್ರು ಅಂದಿದಾರೋ ಅಂದಿಲ್ವೋ ಅನ್ನೋದಕ್ಕೆ. ಈಗ ನಮ್ಮ ಶಿಷ್ಯರಿಗೂ ಅಷ್ಟೇ ಕ್ಲಾರಿಟಿ ಇಲ್ಲ.
ಶಿಶಿರ್ ಏನು ಅಂದಿದ್ದಾರೆ ಅನ್ನೋದಕ್ಕೆ ಈಗ ಹೆಂಗೆ ನಂಬೇಡ ಭಯ ಚೈತ್ರ ಕುಂದಾಪುರ ಅವ್ರನ್ನ ಅಂತೇಳಿ ಹೆಂಗೆ ಹೇಳ್ತಾರಲ್ವ ಯಾರು ತ್ರಿವಿಕ್ರಮ್ ಅವರು, ಅದೇ ಮಾತನ್ನ ಆಯಿತಾ ತ್ರಿವಿಕ್ರಮ್ ಅವ್ರಿಗೆ ನಂಬೇಡ ಅಂತ ಹೇಳಿದರೆ ಆಯಿತಾ ತ್ರಿವಿಕ್ರಮ್ ಅವ್ರಿಗೂ ನೋವಾಗುತ್ತೆ. ಬಟ್ ನಾನು ಹೇಳೋದೇನು ಗೊತ್ತಾ, ಇಲ್ಲಿ ತ್ರಿವಿಕ್ರಮ್ ಅವರು ಸೂಪರ್ ಮಾಸ್ಟರ್ ಪ್ಲ್ಯಾನ್ ಅಂತ ಹೇಳ್ತೀನಿ. ಅಂದರೆ ಗೇಮನ್ನು ಗೇಮ್ ಥರ ಆಡಿ ಗೇಮಿಗೆ ಏನೇನು ಬೇಕು ಒಂದು ಅವರೇ ಒಂದು ಇದನ್ನು ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಒಂದು ಬಿಗ್ ಬಾಸ್ ಒಳಗಡೆ ಅವ್ರದ್ದೇ ಆದ ಒಂದು ಲೋಕವನ್ನು ಸೃಷ್ಟಿ ಮಾಡ್ಕೊಂಡು ಅದರೊಳಗಡೆ ಗೇಮನ್ನು ಹೆಂಗೆ ಆಡಬೇಕು ಹಂಗೆ ಗೇಮ್ ಆಡ್ತಾ ಇದ್ದಾರೆ ತ್ರಿವಿಕ್ರಮ್ ಅವರು. ಈ ಒಂದು ಮೈಂಡ್ ಗೇಮೋ ಏನು ಗೇಮೋ ಒಟ್ಟಾರೆ ತ್ರಿವಿಕ್ರಮನ್ನ ಈ ಒಂದು ಗೇಮಲ್ಲಿ ಅವರು ಆಡ್ತಿರೋ ರೀತಿನ ನೋಡಿದರೆ ಖಂಡಿತವಾಗೂ ಅವರು ಫೈನಲಲ್ಲಿ ಇರ್ತಾರೆ ಅಂತ ನಮಗೆ ಈಗಲೇ ಗೊತ್ತಾಗ್ತದೆ. ಫೈನಲ್ ಕಂಟೆಸ್ಟೆಂಟ್, ಫಸ್ಟ್ ಕಂಟೆಸ್ಟೆಂಟ್ ಯಾರು ಅಂದರೆ ಅದು ತ್ರಿವಿಕ್ರಮ್ ಅವರು ಅಂತ ನಮಗೆ ಕರೆಕ್ಟಾಗಿ ಗೊತ್ತಾಗ್ತಾ ಇದೆ. ಅವ್ರು ನಿಜವಾಗ್ಲೂ ಫೈನಲಿಗೆ ಹೋದ್ರು ಅಂತಲೇ ಅರ್ಥ ತ್ರಿವಿಕ್ರಮ್ ಅವರು. ಯಾಕೆಂದರೆ ಮನುಷ್ಯ ಫಿಕ್ಸ್ ಆಗಿಬಿಟ್ಟಿದ್ದಾರೆ, ನಾನು ಗೇಮ್ ಆಡೋದು ಹಿಂಗೆ, ನಾನು ಫೈನಲಿಗೆ ಹೋಗೋಕ್ಕೋಸ್ಕರವಾಗಿ, ನಾನು ಟ್ರೋಫಿ ಗೆಲ್ಲೋಕ್ಕೋಸ್ಕರವಾಗಿ ನಾನು ಹಿಂಗೆ ಗೇಮ್ ಆಡೋದು ಅನ್ನೋದು ಫಿಕ್ಸ್ ಆಗಿರ್ಬೇಕಾದ್ರೆ ಅವ್ರು ಗೇಮಿಗೋಸ್ಕರ ಆಡಬೇಕಾದ್ರೆ ನಾವು ಅವ್ರ ಬಗ್ಗೆ ಏನು ಮಾತಾಡೋಕ್ಕಾಗುತ್ತೆ? ಮನುಷ್ಯ ನಾನು ಗೇಮಿಗೋಸ್ಕರ ನಾನು ಹಿಂಗೆ ಆಡ್ತಿದ್ದೀನಿ ಅಂದಾಗ ನಾವು ಬೇರೆ ಏನೂ ಹೇಳೋಕ್ಕಾಗಲ್ಲ. ಹಾಗಾಗಿ ಇವತ್ತಿನ ಎಪಿಸೋಡನ್ನು ನೀವು ನಿಮಗೆ ಬಂದಂಗೆ ನೀವು ಹೇಳ್ತಾ ಇರ್ಬೋದು. ನನ್ನ ಒಂದು ಪ್ರಕಾರವಾಗಿ ಈ ಎಪಿಸೋಡ್ ನಾನು ಹೆಂಗೆ ನೋಡ್ತೀನಿ ಅಂದರೆ, ತ್ರಿವಿಕ್ರಮ್ ಅವರು ಗೇಮನ್ನು ಗೇಮ್ ಥರ ಆಡ್ತಾ ಇದ್ದಾರೆ, ಗೇಮಿಗೋಸ್ಕರ ಅವ್ರಿಗೆ ಏನು ಬೇಕಾದರೂ ಮಾಡ್ತಾರೆ ಅಂತ ಇದ್ದೀನಿ. ನನ್ನ ಈ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye bye.